ಘಾತವಾಯ್ತು ಸೀತಾ, ಘಾತವಾಯ್ತು.
ಯಾಕೆ ಮಾವ, ಏನಾಯ್ತು?
ಆಗುವುದೇನಪ್ಪ, ಮುಗೀತು ನಮ್ಮ ಕತೆ.
ಅಪ್ಪ, ಯಾಕಪ್ಪ ಏನಾಯ್ತು ಇಷ್ಟೊಂದು ಗಾಬರಿಯಿಂದ ಓಡಿ ಬರ್ತಾ ಇದ್ದಲ್ಲ?
ಆ ಜಮೀನ್ದಾರನು ನನ್ನನ್ನು ಸಿಕ್ಕಾಪಟ್ಟಿ ಹೊಡೆದು ಕೊಡಲಿ ಕಂಬಳಿಯನ್ನು ಕಸಿದುಕೊಂಡು ನಮ್ಮ ಕುರಿಗಳನ್ನು ತನ್ನ ಮನೆಯ ಅಂಗಳದಲ್ಲಿ ಕಟ್ಟಿ ಹಾಕಿರುವನು ಮಾ, ಕಟ್ಟಿ ಹಾಕಿರುವನು.
ಅಪ್ಪ,
ಆ ಜಮೀನ್ದಾರರು ಯಾಕೆ ನಮ್ಮ ಕುರಿಗಳನ್ನು ಕಟ್ಟಿ ಹಾಕಿದ್ದಾರೆ ಮಾವ?
ನೋಡು ರವಿ, ಪ್ರತಿ ಸಲ ಆದಂಪುರದ ಬಾಳಪ್ಪನ ಜಾತ್ರೆ ನಿಮಿತ್ತವಾಗಿ ಟಗರಿನ ಕಾಳಟದಲ್ಲಿ ನಮ್ಮ ರಾಯಣ್ಣನ ಟಗರು ಜಮೀನ್ದಾರನ ಟಗರಿಗೆ ಸೋಲಿಸಿ ಅವನನ್ನು ಅವಮಾನ ಮಾಡಿದಕ್ಕಾಗಿ ನಮ್ಮ ಮೇಲಿನ ಸೇಡಿಗಾಗಿ ಬೆಳಿತುಂಬಿ ನಿಂತ ಚೆಂಗಬಲವನ್ನು ಮೈಸಿದರೆಂದು ಕಟ್ಟಿ ಹಾಕಿರುವನಪ್ಪ, ಕಟ್ಟಿ ಹಾಕಿರುವನು.
ಮಾವ, ಈ ಈಗಲೇ ಆ ಜಮೀನ್ದಾರರ ಮನೆಗೆ ಹೋಗಿ ಅವನ ಎದೆ ತಟ್ಟಿ ಕೇಳ ಬರ್ತೀನಿ, ನಮ್ಮ ಕುರಿಗಳನ್ನು ಬಿಟ್ಟು ಬಿಡು ಎಂದು.
ಬೇಡ ರವಿ, ಬೇಡ. ನಾನು ನಾಳು ನಾಲ್ಕಿನ ಜನ ಕುರಿ ಹಿರಿಗಾರನ ಕರೆದುಕೊಂಡು ಹೋಗಿ ಬಿಡಿಸಿಕೊಂಡು ಬರುತ್ತೀನಿ. ಸೀತಾ, ರವಿ, ರಾಯಣ ಬಂದಂತೆ ಕಾಣುತ್ತಾನೆ. ಈ ವಿಷಯ ಅವನ ಮುಂದೆ ತಿಳಿಸಬೇಡಿ. ತಿಳಿಸಿದರೆ ದೊಡ್ಡ ಕಾದಡ್ಡವೇ ನಡೆದು ರಕ್ತದ ಹೊಳೆ ಹರಿಯುವುದರಲ್ಲಿ ಸಂದೇಹವೇನಿಲ್ಲ.
ಅಪ್ಪ, ತಂಗಿ ಸೀತಾ.
ಬಾ ಮಗು ರಾಯಣ, ಈಗ ಬಂದೆ ಆದಂಪುರದ ಬಾಳಪ್ಪನ ಜಾತ್ರೆಯನ್ನು ಮುಗಿಸಿಕೊಂಡು.
ಹೌದಪ್ಪ, ಈಗ ತಾನೇ ಬಂದೆ. ಹಾ ರವಿ ಮಾಮ, ನೀನ್ ಯಾವಾಗ ಬಂದಿರುವೆ?
ನಾ ಬಂದು ಎರಡು ತಾಸಾಯ್ತು ರಾಯಣ್ಣ.
ಅಣ್ಣ, ನೀನು ಟಗರಿನ ಕಾಡೋದಕ್ಕಂತ ಹೋದ ವಿಷಯ ಏನಾಯ್ತು?
ದೇವರಂತ ತಂದೆ, ಚಿನ್ನದಂತ ತಂಗಿ, ಮುತ್ತಿನಂತ ಮಾಮ, ನಿಮ್ಮೂವರ ಆಶೀರ್ವಾದ ನನ್ನ ಮೇಲಿರುವಾಗ ಸೋಲು ಎನ್ನುವ ಶಬ್ದ ಕೂಡ ಸಿಂಹದ ಸಿಡಿಲು ಮರ್ಯಾದ ಈ ರಾಯಣ್ಣನ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರೋದೂ ಇಲ್ಲ. ಪ್ರತಿ ಸಲದಂತೆ ಈ ಸಲವೂ ಕೂಡ ಅದಮಾಪುರದ ಬಾಳಪ್ಪ ಜನಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿದ ಟಗರಿನ ಕಾಳಗದಲ್ಲಿ ನಮ್ಮ ಎದುರಾಳಿಯಾದ ಜಮೀನ್ದಾರನ ಟಗರನ್ನು ಈ ರಾಯಣ್ಣನ ಟಗರು ಒಂದೇ ಏಟಿಗೆ ಮೂರು ಸುತ್ತು ತಿರುಗಿ ಬೀಳುವಂತೆ ಹೊಡೆದು ಕರ ಕರನೆ ಕಾಲು ಕೆದರಿ ಹುಡಿ ಎಬ್ಬಿಸಿ ಹುಡಿ ಎಬ್ಬಿಸಿದ ಟಗರೆಂದು ನನ್ನ ತಂದೆ ಬಾಳಪ್ಪಜ್ಜನಿಂದ ಬಿರುದು ಪಡೆದು ಕಡೆ ಕಿತ್ತಿ ತಂದಿದೆ ತಂಗಿ ನಿನ್ನಣ್ಣ ರಾಯಣ್ಣನ ಟಗರು.
ಅಣ್ಣ, ಈಗ ಸಂತೋಷ ಆಯ್ತಣ್ಣ ಈ ನಿನ್ನ ತಂಗಿಗೆ.
ತೆಗೆದುಕೋ ಅಪ್ಪ ಈ ಸಲದ ಬಹುಮಾನವನ್ನು. ಒಂದು ಕಡೆ ಒಂದು ತೊಲೆ ಬಂಗಾರ ಹಾಗೂ ಐದು ಸಾವಿರ ಬಹುಮಾನವನ್ನು ಅಪ್ಪ ಆಶೀರ್ವದಿಸಪ್ಪ.
ಎದ್ದೇಳು ಮಗ, ಎದ್ದೇಳು. ಆ ಆದಪುರದ ಬಾಳಪ್ಪಜನ ಆಶೀರ್ವಾದ ಸದಾ ನಿನ್ನ ಮ್ಯಾಗ ಇರಲೆಂದು ನನ್ನ ಆಶೆಯಪ್ಪ.
ಅಪ್ಪ, ಆ ಬಾಳಪ್ಪಜ್ಜನ ಆಶೀರ್ವಾದದೊಂದಿಗೆ ತಂದೆ ತಂದೆ ತಂಗಿಯಾದ ನಿಮ್ಮಿಬ್ಬರ ಆಶೀರ್ವಾದದ ಆರೈಕೆ ನನ್ನ ಮೇಲಿದ್ದರೆ ಈ ಸಮಾಜದಲ್ಲಿ ಬಂಡರಾಗಿ ಪುಂಡಾಟಿಕೆ ಮಾಡುತ್ತಿರುವ ಪುಂಡ ಪುರುಷರ ತಲೆಯ ಸುಳಿ ನೋಡಿ ಕಡಿದು ಅವರ ನೆತ್ತಿಯ ನೆತ್ತರವನ್ನೇ ಕುಡಿದು ಗಂಡುಗಲಿ ಕುರಿಗಾರ ಹುಲಿ ನಾನಾಗಿ ನಿಲ್ಲುವೆ ಈ ಸಮಾಜದಲ್ಲಿ.
ನೀ ಮೈಸಿದ ನಿನ್ನ ಟಗರು ಯಾವ ಕೆಣಕಿಳಿದು ಮೈಸಿದ ಒಡೆಯನಾದ ನಿನ್ನ ಹೆಸರು ತಂದಿದ್ದು, ಅದೇ ತರ ನೀನು ಕೂಡ ನಮ್ಮ ಮನಿತನದ ಹೆಸರು ತರಬೇಕಪ್ಪ.
ಬರೀ ನಮ್ಮ ಮನೆತನದ ಹೆಸರಷ್ಟೇ ಯಾಕಪ್ಪ, ಈ ಕನ್ನಡ ನಾಡಿನ ಕುರುಬರ ಕುಲಕ್ಕೆ ಕೀರ್ತಿ ತಂದು ವೀರ ಸಂಗೊಳ್ಳಿ ರಾಯಣ್ಣನಂತೆ ಸಿಂಹದ ಸಿಡಿಲು ಮರಿ ಕಲಿಯುಗದ ರಾಯಣ್ಣ ನಾನಾಗುವೆ ಈ ಜಗದಲ್ಲಿ.
ನೋಡು ರಾಯಣ್ಣ, ಒಳ್ಳೆಯವರಿಗೆ ಧರ್ಮರಾಯನಾಗಿ, ಕೆಟ್ಟವರಿಗೆ ಯಮ ಧರ್ಮವನಾಗಿ, ಈ ಕನ್ನಡ ತಾಯಿಯ ಕೇಡು ಬಗೆಯುವ ಬಡಪುಂಡರಿಗೆ ಗಂಡುಗಲಿ ಹಾಲಮತದ ಹುಲಿಯಾಗಬೇಕಪ್ಪ, ಹಾಲಮತದ ಹುಲಿಯಾಗಬೇಕು.
ಆಯ್ತಪ್ಪ, ಮುತ್ತೈದರಿಗೆ ಮಗನಾಗಿ, ಕಟುಕ ಶ್ರೀಮಂತರಿಗೆ ಶಿವನ ಉರಿಗಣ್ಣಾಗಿ, ಬಂಡ ಪುಂಡರಿಗೆ ಇದೇ ಈ ಕುರುಬನ ಕೊಡಲೆಯಾಗಿ, ನಿನ್ನಾಸೆಯಂತೆ ಗಂಡುಗಲಿ ಹಾಲು ಮತದ ಹುಲಿ ನಾನಾಗುವೆ ನಿನ್ನ ಮಡಿಲಲ್ಲಿ.
ಹಾ ನಡೆಯರಣ್ಣ, ಎಲ್ಲರೂ ಕೈ ಕಾಲು ಮುಖ ತೊಳೆದುಕೊಂಡು ಊಟ ಮಾಡೋರಂತೆ.
ಹೌದು ನಡೆಯಮ್ಮ ತಂಗಿ, ನಾನು ಊಟ ಮಾಡಿ ಕುರಿಗಳಿಗೆ ಹೋಗಬೇಕು.
ರಾಯಣ್ಣ, ನೀನು ಇಂದು ಮನೆಯಲ್ಲಿ ಇರೋಪ್ಪ, ಕುರಿ ಕಾಯಲಕ್ಕೆ ನಾನೇ ಹೋಗುತ್ತೀನಿ.
ಇದೇನಪ್ಪ ನಿನ್ನ ಮಾತು? ನಿನ್ನ ಮಗ ಮನೆಗೆ ಬಂದ ತಕ್ಷಣ ನಾನಿಲ್ಲದೆ ಕುರಿಗಳು ಉಪವಾಸವಾಗಿವೆ, ಮೊದಲು ಕುರಿಗೆ ಹೋಗು ರಾಯಣ್ಣ ಎಂದು ಹೇಳುವ ನೀನು ಹಿಂದ್ಯಾಕೋ ನಾನೇ ಹೋಗುತ್ತೇನೆಂದು ಹೇಳುತ್ತಿರುವೆಯಲ್ಲ, ಯಾಕಪ್ಪ?
ರಾಯ, ಅದು ಅದು
ಏಕೆ ರವಿ, ಏನಾಯಿತು?
ಅದು ನಮ್ಮ ಕುರಿಗಳನ್ನು ಆ ಜಮೀನ್ದಾರರು.
ನಮ್ಮ ಕುರಿಗಳನ್ನು ಆ ಜಮೀನ್ದಾರ ಏನು ಮಾಡಿದ್ದಾನಪ್ಪ? ಏಕೆ ಮೂಕನಾಗಿ ನಿಂತಿರುವೆ ಹೇಳಪ್ಪ, ನನ್ನ ಕುರಿಗಳಿಗೆ ಏನಾಯ್ತೆಂದು? ತಂಗಿ, ನೀನಾದರೂ ಹೇಳ ಮಾಯಿ, ನಿನ್ನ ಅಣ್ಣನಿಗೆ ಇರದಿದ್ದರೆ ನನ್ನ ಮೇಲೆ ಆಣೆಯಾಗಿದೆ.
ಅಣ್ಣ, ಅದು
ಹೇಳು ತಂಗಿ, ನನ್ನ ಕುರಿಗಳಿಗೆ ಏನಾಯಿತೆಂದು.
ಅಣ್ಣ, ಅಪ್ಪನನ್ನು ಕಟ್ಟಿ ಹೊಡೆದಿದ್ದಾರಣ್ಣ ಜಮೀನ್ದಾರು.
ಲೇ ಮಗನ ಜಮೀನ್ದಾರ,
ಅಷ್ಟೇ ಅಲ್ಲಣ್ಣ, ಏಕೆಂದ್ರೆ ಅಪ್ಪನ ಕಟ್ಟಿ ಹೊಡೆದಿದ್ದಲ್ಲದೆ ನಮ್ಮ ಕುರಿಗಳನ್ನು ಕೂಡ ಕಟ್ಟಿ ಹಾಕಿದಾರಣ್ಣ ಜಮೀನ್ದಾರು.
ಇದನ್ ಇದನ್ನೇನು ಹೇಳಿದೆ ತಂಗಿ? ನನ್ನ ಹೃದಯದಲ್ಲಿ ಕುದಿಯುವ ಪ್ರಳಯಾಗ್ನೆಯ ಜ್ವಾಲೆಯ ಮಾತನ್ನು ಹಿಂಡು ಕುರಿಗಳ ಹಾಲು ಕುಡಿದು ಗಂಡು ಹುಲಿಗಳ ಗಂಡನೆನಿಸಿಕೊಂಡ ಈ ರಾಯಣ್ಣನ ತಂದೆಯ ಮೇಲೆ ಆ ಹೇಳಿ ನನ್ನ ಮಗ ಜಮೀನ್ದಾರ ಕೈ ಮಾಡಿದ್ದಾನೆಂದರೆ ಈ ರಾಯಣ್ಣ ಇದ್ದು ಸತ್ತಂತೆ ತಂಗಿ, ಇದ್ದು ಸತ್ತಂತೆ. ಅಪ್ಪ ಬೇಗನೆ ಹೇಳಪ್ಪ, ಜಮೀನ್ದಾರನನ್ನು ಏನು ಮಾಡಲಿ?
ಅಣ್ಣ, ಮೊದಲು ವಿಶ್ರಾಂತಿ ತೆಗೆದುಕೊಳ್ಳಿ, ಆ ನಂತರ ವಿಚಾರ ಮಾಡುವಂತೆ ನಡೆಯರಣ್ಣ.
ಬೆಂಕಿ ಹಾಕಮ್ಮ ನಿನ್ನ ಊಟಕ್ಕೆ. ಲೇ ಹೇಳಿ ನನ್ನ ಮಗನೇ ಜಮೀನ್ದಾರ, ನಾನಿಲ್ಲದ ಸಮಯ ಸಾಧಿಸಿ ನನ್ನ ತಂದೆಯನ್ನು ಹೊಡೆದು ನಮ್ಮ ಕುರಿಗಳನ್ನು ಕಟ್ಟಿ ಹಾಕಿರುವೆಯಲ್ಲ, ರಾಣ ರಾಣ ಹೇಳಿ. ಅಪ್ಪ ಈಗಲೇ ಹೋಗಿ ಆ ಜಮೀನ್ದಾರನ ತಲೆ ಕಡೆದು ನಮ್ಮ ಕುರಿಗಳನ್ನು ಬಿಡಿಸಿಕೊಂಡು ಬರ್ತೇನೆ.
ನಿಲ್ಲು ರಾಯಣ್ಣ, ನಾ ಹೇಳುವ ಮಾತು ಸ್ವಲ್ಪ ಕೇಳಪ್ಪ, ನಾ ಹೇಳುವ ಮಾತು ಸ್ವಲ್ಪ ಕೇಳಪ್ಪ.
ನಿನ್ನ ಮಾತು ಕೇಳುವಷ್ಟು ಸಹನೆ ನನಗಿಲ್ಲಪ್ಪ. ನಿನ್ನ ಮೇಲೆ ಕೈ ಮಾಡಿದ ಜಮೀನ್ದಾರನ ದೇಹ ಹರಿದು ಅವನ ಬಿಸಿ ನೆತ್ತರ ಕುಡಿದಾಗಲೇ ಈ ರಾಯಣ್ಣನ ಮನಸ್ಸಿಗೆ ಶಾಂತಿ.
ನೋಡಪ್ಪ, ಆ ಜಮೀನ್ದಾರ್ ಅಂದರೆ ಈ ಭಾಗದ ಎಂ ಎಲ್ ಎಂ ಪಿ ಹೆದರುತ್ತಾರೆ. ಅಂತದ್ರಲ್ಲಿ ಅವನು ಜೋಡಿ ಎದುರು ಹಾಕೊಳ್ಳೋದು ಸರಿಯಲ್ಲಪ್ಪ.
ಆ ಜಮೀನ್ದಾರನಿಗೆ ಎಂ ಎಲ್ ಎ ಎದರಲಿ, ಎಂ ಪಿನೇ ಎದರಲಿ, ಆ ಎಂ ಎಲ್ ಎ ಎಂ ಪಿಗಳಂತೆ ಈ ರಾಯಣ್ಣನೇನು ಆ ಜಮೀನ್ದಾರನ ಎಂಜಲ ತಿಂದು ಬದುಕುವ ಕುನ್ನಿಯಲ್ಲ ಈ ಕುರಿಗಾರ. ಈ ರಾಯಣ್ಣನ ತೋಳಿನಲ್ಲಿ ಶಕ್ತಿ ಇರುವವರೆಗೂ ಆ ಜಮೀನ್ದಾರರಂತ ಸೂರ ಸರದಾರರು ಸಾವಿರಾರು ಜನ ಬಂದರು, ಅವರ ಶಿರವನ್ನು ಕಡಿದು ಹಸಿನೆತ್ತರ ಉಳಿದು ನಮ್ಮ ಕುರಿಗಳನ್ನು ನಾನು ಬಿಡಿಸಿಕೊಂಡು ಬರದಿದ್ದರೆ ನನ್ನ ಹೆಸರು ಕಂಡುಗಲಿ ಕುರಿಗಾರ ಹುಲಿ ರಾಯಣ್ಣನೇ ಅಲ್ಲ.
ಆ ಶಿವನ ನೀಲಿ ಹೇಗೆದು ಹಾಗೆ ಆಗಲಿ. ರವಿ ಸೀತಾ ಒಳಗೆ ಬನ್ನಿರಿ ಹೋಗುನು.
ಆಯ್ತು ಮಾವ.